ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಊರಿಗೆ ಬರೋಷ್ಟೊತ್ತಿಗೆ ನಂಗೆ ಹತ್ತು ಗಂಟೆ ಆಯ್ತು ನೋಡಿರಿ. ಹುಬ್ಳಿ ಒಳಗೆ ಒಂದು ಸ್ವಲ್ಪ ಲೇಟ್ ಆಯ್ತು ಬಸ್ ಸಿಗೋದು. ಇವಾಗಿನ ಬಸ್ಸು ಭಾಳ ಕಡಿಮೆ ಮಾಡ್ಯಾರಂತ ಗೊತ್ತಿಲ್ಲ ನನಗೂ. ನಾನು ಯಾವಾಗಾರ ಆರು ತಿಂಗಳಿಗೆ ಒಂದು ಸತಿ, ವರ್ಷಕ್ಕೆ ಒಂದು ಸತಿ ಹೋಗಿರ್ತೀನಲ್ರಿ. ಸೊ ನನಗೂ ಅಷ್ಟು ಗೊತ್ತಾಗಲ್ಲ. ಸೊ ಅಲ್ಲೇ ಒಂದು ತಾಸು ಮುಕ್ಕಾಲು ತಾಸಂತೂ ನಂಗೆ ಲೇಟ್ ಆಯ್ತು ಬಸ್ ಸಿಗೋಷ್ಟೊತ್ತಿಗೆ. ಬರೋಷ್ಟೊತ್ತಿಗೆ ಅಂದರೆ ಹತ್ತು ಗಂಟೆ ಆಯ್ತು ನೋಡಿರಿ. ಇನ್ನು ಹಿಂದಿನ ದಿನ ವಿಶಾಲನ ಬಂದಿದ್ಲು, ಮತ್ತು ಅವತ್ತು ನಾನು ಹೋದ ದಿನನ ಪ್ರತಿಮಾನೂ ಬರೋಳಿದ್ಲು. ನಾವೆಲ್ಲ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದ್ರೆ ನಮ್ಗೆ ದೊಡ್ಡ ಅಣ್ಣನ ಮನೆಗೆ ಹೋಗೋದಿತ್ತು ರೀ. ಹೀಗಾಗಿ ನನಗೆ ಆಮೇಲೆ ಜಾಸ್ತಿ ರಜೆನೂ ಇರಲಿಲ್ಲ ಸಿದ್ದುಗೆ, ಇನ್ನು ಸ್ಕೂಲ್ ಚಾಲು ಆಗ್ತೈತಿ. ಒಂದು ನಾಲ್ಕೈದು ದಿನದ ಸಲುವಾಗಿ ಅಷ್ಟೇ ನಾನು ಊರಿಗೆ ಹೋಗಿದ್ದೆ. ಹೀಗಾಗಿ ವಿಶಾಲನೂ ಆಲ್ರೆಡಿ ಬಂದಿದ್ಲು, ಇನ್ನು ಪ್ರತಿಮಾನೂ ಮಧ್ಯಾಹ್ನಕ್ಕೆ ಬಂದಳು. ಸೊ ಎಲ್ಲರೂ ಒಂದೇ ದಿನ ಸೇರ್ಕೊಂಡ್ವಿ. ಮತ್ತು ನಾಳೆ ಇನ್ನು ದೊಡ್ಡ ಅಣ್ಣನ ಮನೆಗೆ ಹೋಗೋದು ಅಂತ ಮೊದಲು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹೀಗಾಗಿ ಅಕ್ಕಿನೂ ಮಧ್ಯಾಹ್ನ ಬಂದಳು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾವು ಎಲ್ಲ ಮಧ್ಯಾಹ್ನ ರೆಸ್ಟ್ ಮಾಡಿ ಬೆಳಗ್ಗೆ ಮತ್ತು ಬೇಗ ಎದ್ದು ಎಲ್ಲ ನಾಲ್ಕು ಗಂಟೆಗೆನ ಎದ್ದು ಅಡುಗೆ ಎಲ್ಲ ಮಾಡಿಕೊಂಡು ಮತ್ತು ಎಲ್ಲ ಮಕ್ಕಳಿಗೆ ಸ್ನಾನ ಬಟ್ಟೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಷ್ಟೊತ್ತಿಗೆ ಅಂದ್ರೆ ಹತ್ತು ಗಂಟೆ ಆಗಿತ್ತು ನೋಡಿರಿ ಊರಿಂದ. ಇನ್ನು ನಾವು ಸಾಯಂಕಾಲ ಮತ್ತು ವಾಪಸ್ ಬರೋದು ಅಂತ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಲೇಟ್ ಆದರೂ ಚಿಂತಿಲ್ಲ, ಸಾಯಂಕಾಲ ಬರೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅದೇ ಪ್ಲ್ಯಾನ್ ಪ್ರಕಾರ ನಾವು ಹೊರಟಿದ್ವಿ. ಇನ್ನು ಮಧ್ಯಾಹ್ನ ಊಟದ ಟೈಮಿಗೆ ಹೋದರೆ ಚಲೋ ಆಗ್ತೈತಲ್ರಿ, ಸ್ವಲ್ಪ ಮಾತಾಡ್ಸಂಗೂ ಆಕತಿ, ಸ್ವಲ್ಪ ಟೈಮು ಸಿಂಗ ಸಿಕ್ಕಂಗೆ ಆಕತಿ ನಮ್ಮ ದೊಡ್ಡ ವೈನಿ ಜೊತೆಗೆ ಅಂದ್ಕೊಂಡು ಅದು ಒಂದು ನನಗೆ ಮೇನ್ ಕೆಲಸ ಇತ್ತು. ಈ ಸತಿ ಊರಿಗೆ ಹೋದಾಗ ಭೇಟಿಯಾಗೇ ಬರಬೇಕು, ಸ್ವಲ್ಪ ಹುಷಾರು ಇರಲಿಲ್ಲ ಅಂತ ಹೇಳಿದ್ನಲ್ರಿ, ಸ್ವಲ್ಪ ಮಾತಾಡ್ಸ್ಕೊಂಡು ಬಂದ್ರಾತು ಅಂತಂದು ಹೇಳಿ ಹೊರಟಿದ್ವಿ ರಾಣೆಬೆನ್ನೂರಿಗೆ. ನಮ್ಮ ದೊಡ್ಡಣ್ಣ ಮತ್ತು ನಮ್ಮ ದೊಡ್ಡಣ್ಣ ಅತ್ತಿಗೆ ಇರ್ತಾರೆ ಅಲ್ಲಿ. ಸೊ ಅಲ್ಲಿಗೆ ಹೋಗೋದು ಪ್ಲ್ಯಾನ್ ಇತ್ತು. ಇನ್ನು ಊಟಕ್ಕೆ ರೊಟ್ಟಿ ಚಪಾತಿ ಇದನ್ನೆಲ್ಲ ಅಡುಗೆ ಮಾಡ್ಕೊಂಡಿದ್ವಿ ನಾವು. ಮತ್ತು ಒಂದೆರಡು ಥರ ಪಲ್ಯ ಮತ್ತು ಪುಳಿಯೋಗರೆ ಮತ್ತು ವೈಟ್ ರೈಸು ಇದನ್ನೆಲ್ಲ ಮಾಡ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದಿದ್ವಿ. ಮಕ್ಕಳೆಲ್ಲ ಎಬ್ಬಿಸೋದು, ಸ್ನಾನ ಅದು ಮಾಡೋದು ಗೊತ್ತಲ್ಲ ರೀ ಎಷ್ಟು ಗಡ್ಬಡಿ ಇರ್ತೈತಿ ಅಂತ. ಕೆಲವೊಂದು ಸತಿ ಏನಾಗ್ತೈತಿ ಅಂದ್ರೆ ಅವೆಲ್ಲ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಅದು ಆಗಂಗೂ ಇಲ್ಲ. ಆಮೇಲೆ ಕರೆಂಟ್ ಒಂದು ಹೆಂಗೆ ರೀ ಹೋಗೋದು ಬರೋದು ಒಂದು ಅದು ಒಂದು ಇರ್ತೈತಿ. ಮತ್ತು ಇಷ್ಟೆಲ್ಲ ಪ್ರಾಬ್ಲಮ್ ಇರ್ತಾವೆ ನೋಡಿರಿ ಹಳ್ಳ್ಯಾಗ. ಹೀಗಾಗಿ ಕೆಲವೊಂದಿಷ್ಟು ನಾನು ಎಷ್ಟು ಶೇರ್ ಮಾಡ್ಕೋಬೇಕಲ್ಲ ಅಷ್ಟು ಶೇರ್ ಮಾಡ್ಕೊಂಡೀನಿ. ಇನ್ನು ಉಳಿದಿದ್ದನ್ನು ನಿಮ್ಗೆ ಏನಾಯಿತು ಎತ್ತ ಎಲ್ಲ ವ್ಲಾಗ್ನಾಗ ಮುಂದಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ನಾನು ಒಂದು ನಾಲ್ಕು ಐದು ದಿನ ಅಲ್ಲಿ ಇದ್ದರೂ ನಾನು ಕೆಲವೊಂದಿಷ್ಟು ವ್ಲಾಗ್ಸನ್ನು ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಸೊ ಎಲ್ಲರೂ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಅಂದರೆ ಹತ್ತು ಗಂಟೆ ಆಗಿತ್ತು ನೋಡಿರಿ. ಇನ್ನು ನಮ್ಮ ದೊಡ್ಡ ಅಕ್ಕನ ಮಗ ವಾಸು ಇವನು, ಅವ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅವ್ರಿಗೆ ನಾನು ಪರಿಚಯ ಮಾಡ್ಕೊಡಕತ್ತೀನಿ. ಇನ್ನು ನಮ್ಮ ತಾಯಿ ಬಗ್ಗೆ, ನಮ್ಮ ನಮ್ಮ ಫ್ಯಾಮಿಲಿ ಬಗ್ಗೆ ಅಂತೂ ಆಲ್ರೆಡಿ ಎಲ್ಲರಿಗೂ ಗೊತ್ತೈತಿ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ಗಳನ್ನು ಯಾರು ರೆಗ್ಯುಲರಾಗಿ ನೋಡ್ತಾರಲ್ಲ ಅವ್ರಿಗಂತೂ ಗೊತ್ತೈತಿ. ಸೊ ಈ ಗೊತ್ತಿಲ್ಲದವ್ರಿಗಷ್ಟೇ ನಾನು ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಾಕತ್ತೀನಿ ರೀ. ನನ್ನ ತವ್ರ ಮನೆಗೆ ಬಂದೀನಿ ಒಂದು ನಾಲ್ಕೈದು ದಿನ ರಜಕ್ಕೋಸ್ಕರ. ಇನ್ನು ನಾವೆಲ್ಲರೂ ಸೇರಿಕೊಂಡು ಅಣ್ಣನ ಮನೆಗೆ ಹೊರಟೀವಿ ನೋಡಿರಿ.
ಹಾಡಚ್ಚ ತನಿಷ ಹಾಡಚ್ಚಲ ಪುಟ್ಟ.
ನಮ್ ಕೋಮಿ ಅಂತ ಸನಿ ಅಂಕ್ರ ವಾಸನ ಮಾಡತ್ತಂತಲ್ಲಿ ನಾಟ ಇವರ ಆಕಿ ಬಾರಿ ಎರಡ ತಡ ನಿಲ್ಲಿಸ್ತಾ ತಡಿ ಆಕಿ ಇನ್ನೊಂದ್ ಯಾವ್ದೋ ಹಾಡ್ಲೈತಾನೆ ಅದು. ಚಾಯ್ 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 ಬೆಲ್ಲದ ಚಾಯ್.
ಬೆಲೆ ಚಾ ಕುಡೀರಿ, ಬೆಲ್ಲ ಚಾ.
ಬೆಲ್ಲದ ಚಾಯ್.
ಬೆಲ್ಲ ಚಾಯ್.
ಹಾಂ, ಇನ್ನು ಅಲ್ಲಲ್ಲೇ ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಇರ್ತದಲ್ಲ ರೀ, ಹೀಗಾಗಿ ನಾನು ವಾಯ್ಸ್ ಕೊಡ್ತೀನಿ ಅಷ್ಟೇ. ಇಲ್ಲಾಂದ್ರೆ ಈಗ ಈಗ ಹಾಡು ಎಲ್ಲ ಹಾಕ್ಬಿಟ್ಟಿರ್ತಾರಲ್ಲ ರೀ, ಹೀಗಾಗಿ ಸ್ವಲ್ಪ ವಾಯ್ಸ್ ಕೊಟ್ಟೀನಿ. ಇನ್ನು ನಮ್ಮ ಊರಿಂದ ಅಂದ್ರೆ ಒಂದು ಮುಕ್ಕಾಲು ಎರಡು ತಾಸೇನ ಅಷ್ಟು ಆಗ್ತತಿ, ಭಾಳ ಏನು ದೂರ ಆಗಂಗಿಲ್ಲ ರೀ. ಕೆಲವೊಂದು ಕಡೆ ಮಳೆ ಆಗೈತಿ, ಕೆಲವೊಂದು ಕಡೆ ಇನ್ನೂ ಮಳೆ ಆಗಿಲ್ಲ. ಅಲ್ಲಿ ಬೆಳಗಿನ ವಾತಾವರಣ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇತ್ತು ಖರೆ ಅಂದ್ರೆ. ನಾವು ಸಾಯಂಕಾಲ ಅಷ್ಟೊತ್ತಿಗೆ ಎಷ್ಟೊತ್ತಿದ್ರು ವಾಪಸ್ ಬರ್ತೀವಿ ಅಂತ ಅಂದ್ಕೊಂಡು ಹೋಗಿದ್ವಲ್ಲ ರೀ. ಸೊ ಲೇಟ್ ಆಯ್ತು ಸ್ವಲ್ಪ ರಾತ್ರಿ ಬರೋಷ್ಟೊತ್ತಿಗೆ. ಊಟ ಅಂತೂ ನಾವು ಅಲ್ಲೇ ಮಾಡಿ ಬಂದಿದ್ವಿ. ಸೊ ಹೀಗಾಗಿ ಏನು ರಾತ್ರಿದು ಟೆನ್ಷನ್ ಇರಲಿಲ್ಲ, ಅಡುಗೆ ಮಾಡೋದು ಅದು ಇದು ಅಂತ. ಸೊ ರೆಸ್ಟ್ ಮಾಡಿದ್ವಿ. ಮಾರನೇ ದಿನ ಬೆಳಗ್ಗೆ ಮತ್ತೆ ನಮ್ಮ ಪ್ರತಿಮಾ ಎರಡು ಮಕ್ಕಳು ಕರ್ಕೊಂಡು ಶಿಗ್ಗಾಂವ್ಗೆ ಹೋದ್ಲು. ಅವಳು ಶಿಗ್ಗಾಂವ್ದಾಗ ಇರ್ತಾಳೆ ರೀ. ಸೊ ಅವಳು ಮತ್ತು ಇನ್ನು ಸ್ಕೂಲ್ ಚಾಲು ಆಗ್ತೈತಲ್ಲ ರೀ, ಮಕ್ಕಳಿಗೆ ಬುಕ್ಸ್ ತೊಗೋಬೇಕು, ಯೂನಿಫಾರ್ಮ್ ಅದು ಅಂತ ಎಲ್ಲ ಇದ್ದೇ ಇರ್ತೈತಲ್ಲ ಮಕ್ಕಳದು. ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಈ ರೀತಿ ಒಂದು ಟೆನ್ಷನ್ ಅಂತೂ ಇದ್ದೇ ಇರ್ತದೆ ನೋಡಿರಿ. ಸ್ಕೂಲ್ ಚಾಲು ಆದ್ರೆ ಒಂದು ಟೆನ್ಷನು, ಶುರು ಆದರೆ ಒಂದು ಟೆನ್ಷನು, ಮಕ್ಕಳ ಎಜುಕೇಷನ್ ಮುಗಿಯೋ ತನಕ ಅಂತಂದ್ರು ಹೀಗೆ ನೋಡಿರಿ. ಸೊ ಅವಳು ಏನಾದ್ಲು, ನಾ ಇಲ್ಲ ಹೊರಡಲೇಬೇಕು ಅಂತಂದು ಹೇಳಿ ಬೆಳಿಗ್ಗೆ ರೆಡಿ ಆದ್ಲು. ಸೊ ಅವಳೆಲ್ಲ ಸ್ನಾನ ಮುಗಿಸ್ಕೊಂಡು ಎಲ್ಲ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಅಂದ್ರೆ ಆಗಲೇ ಹನ್ನೆರಡು ಗಂಟೆ ಆಗಾಗ ಬಂದಿತ್ತು. ಶಿಗ್ಗಾಂವ್ ಅಲ್ರಿ, ಸೊ ಲಘುನ ಹೋಗ್ತೀವಿ. ಇನ್ನು ಕರ್ನಾಟಕದಾಗೆಲ್ಲ ಬಸ್ಸು ಫ್ರೀ ಅಲ್ರಿ, ಹೀಗಾಗಿ ಸ್ವಲ್ಪ ರಶ್ ಇರ್ತಾವೆ ಅಂತಂದು ಹೇಳಿ ಅವಳು ಬೇಗ ಹೋಗಿಬಿಡ್ತೀನಿ ಅಂತಂದು ಹೇಳಿ ಹೊರಟಿದ್ಲು.
ಇನ್ನು ಅವಳು ಎಲ್ಲ ರೆಡಿಯಾಗಿ ಹೊರಟು ನಿಂತ್ಲು ನೋಡ್ರಿ. ಇವೆಲ್ಲ ಮೂಮೆಂಟ್ಗಳು ನನ್ನ ಚಾನಲ್ ಒಳಗೆ ಇರಲಿ. ಮತ್ತು ನಾವು ಏನಾದರೂ ರಜೆಗಂತ ಹೋಗಿರ್ತೀವಲ್ಲ ರೀ, ಒಂದಿಷ್ಟು ಮೆಮೊರಬಲ್ ಮೂಮೆಂಟ್ ಇರ್ತಾವೆ. ಯಾಕಂದರೆ ಅಕ್ಕ ತಂಗಿಯರೆಲ್ಲ ಸೇರೋದಂದ್ರೆ ಒಂದು ಅಪರೂಪಕ್ಕೆ ಸೇರಿರ್ತೀವಿ. ಯಾಕಂದರೆ ನನಗೂ ಹಗಲೆಲ್ಲ ಹೋಗೋಕೆ ಆಗಂಗಿಲ್ಲ, ಮತ್ತು ಅವ್ರದ್ದು ಎಲ್ಲ ಮಕ್ಕಳು ಸಮೀಪ ಇದ್ದರೆ ಅವರು ಊರಿಗೆಲ್ಲ ಅವಾಗವಾಗ ಬಂದು ಹೋಗ್ತಿರ್ತಾರೆ. ಬಟ್ ನನಗೆ ಜಾಸ್ತಿ ಹೋಗೋಕೆ ಆಗಂಗಿಲ್ಲ. ಕ್ರಿಸ್ಮಸ್ ರಜಕ್ಕೆ ಹೋಗ್ತೀನಿ, ಇಲ್ಲ ಅಂದ್ರೆ ಮತ್ತು ಈ ಸಮ್ಮರ್ ವೆಕೇಷನಿಗೆ ಹೋಗ್ತೀನಿ ರೀ ನಾನು, ಮೇ ರಜಕ್ಕನ ಹೋಗ್ತೀನಿ. ಸೊ ಎರಡು ಟೈಮ್ ಬಿಟ್ಟರೆ ನಾನು ಮಧ್ಯೆ ನನಗೆ ಹೋಗೋಕ್ಕೂ ಆಗಂಗಿಲ್ಲ. ಸೊ ಮತ್ತೇನಾದರೂ ಡಿಸೆಂಬರ್ಗೆ ಹೋಗಲಿಲ್ಲ ಅಂದ್ರೆ ಡೈರೆಕ್ಟ್ ನಾನು ವರ್ಷಕ್ಕೆ ಒಂದು ಸತಿನೇ ಹೋಗೋದಾಗ್ತತಿ. ಸೊ ಹಾಗಿದ್ದಾಗ ಏನಾಗ್ತದೆ ಅಂದರೆ ನಾನು ಹೋದಾಗ ಸ್ವಲ್ಪ ಅವರೆಲ್ಲ ಬರೋದು ಮತ್ತು ಭೇಟಿ ಆಗೋದು ಈ ರೀತಿ ನಮ್ಮವು ಇದ್ದೇ ಇರ್ತಾವೆ. ಇನ್ನು ತವ್ರ ಮನೆಗೆ ಬರೋದಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಯಾರಿಗೆ ಬೇಜಾರೂ ಆಗಂಗಿಲ್ಲ ಎಷ್ಟೋ ದಿನ ಇದ್ರೂ. ಸೊ ಆ ರೀತಿ ಇರ್ತದೆ ನನಗೆ ಹೆಣ್ಮಕ್ಳಿಗೆ. ಇನ್ನು ಅವಳು ಮತ್ತೆ ರೆಡಿಯಾಗಿ ಹೊರಟ ಬಿಟ್ಟಿದ್ಲು. ಇನ್ನು ಹೊಸದಾಗಿ ನೋಡೋರಿಗೆ ಸ್ವಲ್ಪ ಇವತ್ತಿನ ವ್ಲಾಗು ಕನ್ಫ್ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿನಿ. ದಯವಿಟ್ಟು ಯಾರೂ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ. ನಾನು ಪುಣೆಯಿಂದ ನನ್ನ ತವ್ರ ಮನೆಗೆ ಬಂದೀನಿ ನೋಡಿರಿ. ನನ್ನ ತವ್ರ ಮನೆಗೆ ಬಂದು ಆಲದಕಟ್ಟಿ, ಹಾವೇರಿ ಡಿಸ್ಟಿಕ್ ಇದು, ಹಾನಗಲ್ ತಾಲೂಕು. ಸೊ ಅಲ್ಲಿಗೆ ಬಂದೀನಿ. ಒಂದು ನಾಲ್ಕೈದು ದಿನಕ್ಕೋಸ್ಕರ ನಾನು ಇಲ್ಲಿ ಬಂದಿನಲ್ಲ, ಸೊ ಅಲ್ಲಿವೆಲ್ಲ ನಾನು ವ್ಲಾಗ ಶೇರ್ ಮಾಡ್ಕೊಳಕತ್ತೀನಿ. ಅದು ಅಲ್ದ ಇದ್ರೊಳಗೆ ಇವತ್ತಿನ ವ್ಲಾಗ್ನಾಗ ನಾನು ನಾನು ಬಂದ ದಿನ ಮತ್ತು ನೆಕ್ಸ್ಟ್ ದಿನ ಮತ್ತು ಅದ್ರ ನೆಕ್ಸ್ಟ್ ದಿನ ಏನೆಲ್ಲ ಆಯಿತು ಅಂತ ಒಂದು ಎಂಟು ಒಂಬತ್ತು ನಿಮಿಷದಾಗ ನಾನೆಲ್ಲ ಶೇರ್ ಮಾಡ್ಕೊಂಡೀನಿ ನೋಡಿರಿ. ಯಾಕಂದ್ರೆ ಕೆಲವೊಂದಿಷ್ಟು ಕಾರಣನ ನಾನು ನನ್ನ ನಿನ್ನೆ ವ್ಲಾಗ್ನಾಗ ಹೇಳೀನಿ. ಕೆಲವೊಂದು ಸತಿ ಏನಾಕತ್ತಲ್ರಿ, ತವ್ರ ಮನೆಗೆ ಬಂದ್ರೆ ಗೊತ್ತಲ್ರಿ, ಹೆಣ್ಮಕ್ಳು ತವ್ರ ಮನೆಗೆ ಬಂದುಬಿಟ್ರೆ ಅದು ಗೊತ್ತಲ್ರಿ, ಅಕ್ಕ ತಂಗಿಯರೆಲ್ಲ ಸೇರಿದ್ರಂದ್ರೆ. ಸೊ ಆ ಟೈಮ್ನಾಗ ಏನಾಕತಿ, ನನಗೂ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಅನುಕೂಲನೂ ಆಗಂಗಿಲ್ಲ, ಮತ್ತು ಮರ್ತು ಬಿಡ್ತೀವಿ. ಮತ್ತು ಮೇನ್ ನೆಟ್ವರ್ಕ್ ಪ್ರಾಬ್ಲಮ್ ಒಂದು ವಿಡಿಯೋ ಎಡಿಟಿಂಗ್ ಮಾಡೋಕ್ಕಂತೂ ಆಗೋದೇ ಇಲ್ಲ ರೀ ನನಗೆ. ಸೊ ಆಮೇಲೆ ನಮ್ಮ ಸಿದ್ದು ಏನಾದರೂ ಹಿಡ್ಕೊಂಡ ಅಂತಂದ್ರೆ ಮೊಬೈಲ್ ಜಾಸ್ತಿನೂ ಕೊಡಂಗೂ ಇಲ್ಲ. ಮತ್ತು ನಮ್ಮ ತಾಯಿಗೆ ಅಲ್ಲಿ ನಾನು ಹೋದಾಗ ನನ್ನ ವಿಡಿಯೋ ಮತ್ತು ನನ್ನ ವ್ಲಾಗ್ಸನ್ನೆಲ್ಲ ನಾನು ತೋರಿಸ್ತಿರ್ತೀನಿ. ಮತ್ತು ಅಲ್ಲಿ ಟಿ ವಿನೂ ಇಲ್ಲ, ಮತ್ತು ಅವ್ರ ಕಡೆಗೆ ಫೋನೂ ಇಲ್ಲ ರೀ. ಹೀಗಾಗಿ ಕೀಪ್ಯಾಡ್ ಒಂದೇ ಇಟ್ಕೊಂಡಾರ ಅವರು. ಹೀಗಾಗಿ ಅವ್ರು ನನ್ಗೆ ಅವರಿಗೆ ನಾನು ನನ್ನ ಎಲ್ಲ ವಿಡಿಯೋನ ತೋರಿಸ್ತಿರ್ತೀನಿ. ಸೊ ಇದ್ರಾಗ ನಂಗೆ ಏನಾಗ್ಬಿಡ್ತೈತಿ ಅಂದ್ರೆ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡಿ ಹಾಕೋಕ್ಕಂತೂ ನಂಗೆ ಟೈಮ ಸಿಗಂಗಿಲ್ಲ. ಇಲ್ಲ ಮೇಲೆ ಒಯ್ಬೇಕು ರೀ ಜಿಯೋದೆಲ್ಲ. ಆಮೇಲೆ ಜಾಸ್ತಿ ನಾನು ಪ್ಯಾಕೇಜನ್ನು ಹಾಕ್ಸ್ಕೊಂಡು ಹೋಗಿದ್ದಿಲ್ಲ ಇಂಟರ್ನೆಟ್ದು. ಸೊ ಹೀಗಾಗಿ ಅದು ಒಂದು, ಯಾಕಂದ್ರೆ ಒಂದು ನಾಲ್ಕೈದು ದಿನಕ್ಕೋಸ್ಕರ ಅಷ್ಟೇ ಹೋಗಿದ್ನಲ್ಲ ರೀ ನಾನು. ಹೀಗಾಗಿ ಸ್ವಲ್ಪ ನಂಗೆ ಇವೆಲ್ಲ ವ್ಲಾಗ್ಸ್ ಲೇಟಾಗಿ ಬರಾಕತ್ತಾವ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತಂಗಿನೂ ಹೊರಟು ನಿಂತು ನೋಡಿರಿ, ಹೊರಟ್ಲು ಆಲ್ರೆಡಿ. ಸೊ ಇಷ್ಟ ಇತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.
ವಾಂತಿ ಒಳಗೆ ತಗೊಂಡು ಬಂದ್ಬಿಟ್ಟಾಳೆ.
ಗಾಡಿಗಿನ ಹಾಡ್ ಹಚ್ಚಲ್ಲ ಅದನ್ನ ಬಂದ. ತನಿಷ್ ತನಿಷ್ ಹಚ್ಚವನ.